ಮಸಾಲೆ ದೋಸೆ ಮಾತ್ರ ಸಖತ್ ಉದ್ದ ಸಖತ್ ದೊಡ್ಡದು ಬಂದೈತೆ ಕಣಮ್ಮ.
ತಗೋ ತಗೊಂಬ. ಹಾಂ,
ಚಾಪೆ ದೋಸೆ ಅಲ್ಲ ಇದು, ಚಾಪೆ.
ಇದ್ರೊಳಗಡೆಯಿಂದ ನನ್ನ ಮುಖ ನೋಡ್ಬೋದಂತೆ. ಹ್ಞೂ,
ದೋಸೆ ಚೆನ್ನಾಗಿದೆಯಾ? idli vade ನನ್ನ ಆ್ಯಕ್ಚುಲಿ ಫೇವ್ರೇಟು ಬ್ರೇಕ್ಫಾಸ್ಟ್ ನನಗೆ ಇದು.
ದೋಸೆ. ಹೌದಾ?
ಇದೇ ನನ್ನ ಫಸ್ಟ್ ರಿವ್ಯೂ ಅನಿಸುತ್ತೆ ಡೈರೆಕ್ಟಾಗಿ.
ಓ, ಫಸ್ಟ್ನೇ ಬೈಟಿಗೇನೆ.
ಫಸ್ಟ್ನೇ ಬೈಟ್ಗೇನೆ ಚೆನ್ನಾಗಿಲ್ಲ ಅಂತ. ಚೆನ್ನಾಗಿಲ್ಲ ಅಂದ್ರೂ ಬಿಟ್ಟು ಹೋಗೋ ಜಾಯಮಾನವೇ ಅಲ್ಲ ನಮ್ಮದು, ತಿಂದೇ ಖಾಲಿ ಮಾಡೋದು.
ಹ್ಞೂ.
ಬಂಧುಗಳೇ, ನನ್ನ ಫ್ಯಾಮಿಲಿಗೆ ನನ್ನ ಮೇಲೆ ಒಂದು ಸ್ವಲ್ಪ ಅಸಮಾಧಾನ ಜಾಸ್ತಿ ಆಗಿದೆ. ಏನು ಅಂತ ಅಂದರೆ, ರೀಸೆಂಟಾಗಿ ನಾನು ಸಿಕ್ಕಾಪಟ್ಟೆ ಜಾಗಗಳನ್ನ ಸುತ್ತುತ್ತಾ ಇದ್ದೀನಿ. ಆದರೆ ಗುಂಡ್ರಿಗೆ ಹೋಗಿ ಥರ ಫ್ರೆಂಡ್ಸ್ ಜೊತೆ ಅವ್ರಿವ್ರ ಜೊತೆ ಹೋಗಿ ಮಜಾ ಮಾಡ್ಕೊಂಡು ಬರ್ತೀನಿ. ಆದರೆ ಅವ್ರಿಗೆ ಈ ಥರ ಅಸಮಾಧಾನ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೂ ಅವ್ರಿಗೂ ಒಂದು ಫೀಲ್ ಬಂದಿದೆ. ನೀವು ಫ್ಯಾಮಿಲಿ ಮನುಷ್ಯ ಆದಮೇಲೆ ನಮಗೂ ಒಂಚೂರು ಟೈಮ್ ಸ್ಪೆಂಡ್ ಮಾಡಬೇಕು. ಮಕ್ಕಳು ಮರಿ ಇರ್ತವೆ, ಅದನ್ನು ನಾವೇ ಹೇಳ್ಬೇಕು ಅಂತಲ್ಲ, ನೀವೇ ಅರ್ಥ ಮಾಡ್ಕೊಬೇಕು ಅಂತೆಲ್ಲ ಮಾತುಗಳು ಬಂತು. ನನಗೆ ಹೃದಯಕ್ಕೆ ಕೆರ ತಗೊಂಡು ಹೊಡೆದಂಗಾಯ್ತು, ಅಷ್ಟು ಬೇಜಾರಾಯಿತು. ಆ್ಯಕ್ಚುಲಿ ನಾನು ಆ ದೃಷ್ಟಿಲಿ ಯೋಚನೆ ಮಾಡಿರಲಿಲ್ಲ. ಹೌದು, ಒಂದು ಜವಾಬ್ದಾರಿಯುತ ಯಜಮಾನನಾಗಿ, ಮನೆ ಯಜಮಾನನಾಗಿ ಅವ್ರಿಗೆಲ್ಲ ಸಮಯ ಕೊಡಬೇಕು, ನಾನು ಕೊಡಲಿಲ್ಲ. ಇವತ್ತು ನನ್ನ ಫ್ಯಾಮಿಲಿ ಜೊತೆ ನಾನು ಒಂದು ಕಡೆ ಟ್ರಿಪ್ ಹೋಗಿ ಬರೋಣ ಅಂತ ಅಂದು, ಎಸ್ಪೆಷಲಿ ನನ್ನ ಮಗಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿಲ್ಲ. ರೀಸೆಂಟಾಗಿ ಒಂದು ಪ್ರೋಗ್ರಾಮ್ ಕೂಡ ನಡೀತು ನಂದು ಒಂದು ವೆಬ್ ಶೋ ಸೀರೀಸ್ನಲ್ಲಿ ವೀಕೆಂಡ್ ವಿತ್ ರಮೇಶ್ ಥರ ಒಂದು ಪ್ರೋಗ್ರಾಮು. ಅದರಲ್ಲೂ ಅಷ್ಟೇ ನನ್ನ ಮಗಳು ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದಿರೋ ವಿಷಯನ ಎಷ್ಟೋ ಶೇರ್ ಮಾಡ್ಕೊಂಡೆ ಅದರಲ್ಲಿ. ಅದಾದಮೇಲೂ ಕೂಡ ನನಗೆ ನನ್ನ ಕೆಲಸ ಆಯಿತು, ನನ್ನ ಯೂಟ್ಯೂಬ್ ಚಾನಲ್ಗೋಸ್ಕರ ನಾನು ಏನೇನು ಮಾಡಬೇಕು ಅವನ್ನೆಲ್ಲನೂ ಮಾಡ್ತಾಯಿದ್ದೆ. ಆದರೆ ನನ್ನ ಫ್ಯಾಮಿಲಿಗೆ ನಾನು ಸಮಯ ಕೊಡೋದನ್ನು ಮರ್ತೇ ಬಿಟ್ಟೆ. ಎಷ್ಟೋ ಸರಿ ನಾವು ನಮ್ಮ ಬಾಲ್ಯದ ನೆನಪುಗಳನ್ನ ನೆನಪು ಮಾಡ್ಕೊತ, ಅಯ್ಯೋ ಆ ಸಮಯನ ನಾವು ಹಂಗೆ ಕಳಿಬೋದಾಗಿತ್ತು, ಕಳೀಲಿಲ್ವಲ್ಲ ಅಂತ ಇವತ್ತು ಕೊರಗ್ತಾ ಇರ್ತೀವಿ. ಇವತ್ತಿನ ದಿನ ನಾವು ಇದನ್ನು ಈ ಥರ ಕಳಿಬೋದಾಗಿತ್ತಲ್ಲ, ಕಳೀಲಿಲ್ವಲ್ಲ ಅಂತ ಮುಂದೊಂದು ದಿನ ಹಾಸಿಗೆಯಲ್ಲಿ ಮಲ್ಕೊಂಡು ವಯಸ್ಸಾದಾಗ ಕಳಿತೀವಿ. ನಾವು ನಮ್ಮ ಮಕ್ಕಳ ಜೊತೆ ಸಮಯನ ಕಳೀಲಿಲ್ಲ ಅಂತ ಅಂದರೆ ಅವ್ರಿಗೆ ಯಾವ ಬಾಂಧವ್ಯ ಆಗಲಿ ಭಾವನೆಗಳಾಗಲಿ ನಮ್ಮ ಮೇಲೆ ಬೆಳೆಯಲ್ಲ, ಅಟ್ಯಾಚ್ಮೆಂಟ್ ಬೆಳೆಯಲ್ಲ. ವಯಸ್ಸಾದಾಗ ಒಂದು ಹಂತದಲ್ಲಿ ಮಕ್ಕಳು ನಮ್ಮ ಜೊತೆ ಇದ್ದರೆ ಸಾಕಲ್ಲ ಅಂತ ಇರ್ತೀವಿ, ಆದರೆ ಅವ್ರಿಗೆ ಬಾಂಧವ್ಯ ಇರಲ್ಲ, ಅವ್ರದ್ದೇ ಆದಂಥ ಲೋಕದಲ್ಲಿ ಅವ್ರು ಇರ್ತಾರೆ. ಹಾಗಾಗಿ this is the time to spend with the family. ನಮ್ಮ ಮಗಳು, ನಾನು, ನನ್ನ ಮಗ, ನನ್ನ ವೈಫು ಎಲ್ಲರೂ ಒಂದು ಕಡೆ ಟ್ರಿಪ್ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಶಾರ್ಟ್ ಟ್ರಿಪ್ಪು, ನಾನೇನು ಲೈಫ್ನ ಎಂಜಾಯ್ ಮಾಡ್ತೀನಿ, ನನ್ನ ಮಕ್ಕಳಿಗೂ ಅದನ್ನೇ ಎಂಜಾಯ್ ಮಾಡ್ಸೋಣ ಅಂತ ಇವತ್ತಿನ ಈ ಟ್ರಿಪ್ಪು ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ, ತುಂಬ ಮಜವಾಗೂ ಇರುತ್ತೆ. ಓ, ಎಲ್ಲ ರೆಡಿ ಆಗೋರೆ ಅನಿಸುತ್ತೆ, ನೋಡೋಣ. ನನ್ನ ಕರಿಗೌಡನ ಮೇಲೆ ಸಿಕ್ಕಾಪಟ್ಟೆ ನನ್ನ ಚಾನಲಲ್ಲಿ ಒಂದಿಷ್ಟು ಜನ ವ್ಯೂವರ್ಸ್ಗಳು ನನ್ನ ಕರಿಗೌಡನ ನೋಡ್ಕೊಂಡು ನನಗೆ ಸಬ್ಸ್ಕ್ರೈಬರ್ಸ್ ಆದರು. ನಾನು ಸ್ವಲ್ಪ ದಿನ ವೀಡಿಯೋ ಮಾಡಿದೆ, ಆಮೇಲೆ ನಮ್ಮ ವ್ಯಕ್ತಿತ್ವ ನಮ್ಮ ಚಾನಲ್ ಮೇಲೆ, ನನ್ನ ವ್ಯಕ್ತಿತ್ವದ ಮೇಲೆ ನಿಲ್ಲಬೇಕು ಅಂತ ನೋಡಿ ನನಗೂ ಕರಿಗೌಡನಿಗೂ ಈಗೋ ಸ್ಟಾರ್ಟಾಗಿ ಕೊನೆಗೆ ಇವನ ಜೊತೆ ವೀಡಿಯೋ ಮಾಡೋದನ್ನು ನಿಲ್ಲಿಸಿದೆ. ಅದಾದಮೇಲೆ ನಂದು ಭಗೀರಥ ಅಂತ ಕಾರ್ ತಗೊಂಡೆ. ಇದನ್ನ ಇದ್ರದ್ದು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ತಗೊಂಡೆ ಅಂತ ಒಂದು ವೀಡಿಯೋ ಮಾಡಿದೆ, ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ವೆಹಿಕಲ್ ಮೇಲೆ ಡಿಪೆಂಡ್ ಆಗೋದು ಬೇಡ ನನ್ನ ಚಾನಲ್ಲು ಅನ್ನೋ ಒಂದು ಕಾರಣಕ್ಕೆ. ಏನೇ ಇದ್ದರೂ Sathish Eregowda ಅಂತ ಹೆಸರಿಟ್ಟಿದ್ದೀನಿ, ನಾನೇನು ಮಾಡ್ತೀನಿ ಅದು ಚಾನಲ್ ಆಗಲಿ, ಹಾಯ್ ಅದು ಚಾನಲ್ ಆಗಲಿ ಅಂದ್ಬಿಟ್ಟು ನಾನು ಇವನ್ನೆಲ್ಲನೂ ಸ್ಟಾಪ್ ಮಾಡಿದೆ. ಮಧ್ಯ ಮಧ್ಯ ಮಾಡ್ತಾ ಇರ್ತೀನಿ, ಮಾಡಲ್ಲ ಅಂತ ಹೇಳಲ್ಲ. ಬೈಕ್ ರೈಡಿಂಗ್ ಪ್ಯಾಷನ್ ಅಲ್ವಾ ಅದೊಂದು, ಹಾಗಾಗಿ ಮಧ್ಯ ಮಧ್ಯ ವೀಡಿಯೋ ಮಾಡ್ತೀನಿ. ಬಟ್ ಕಂಪ್ಲೀಟಾಗಿ ನಾನು ವೀಡಿಯೋ ಗಾಡಿದು ಹಾಕ್ಲೇ ಇಲ್ಲ ಅಂದರೆ ಓಡೋದೇ ಇಲ್ಲ ಅನ್ನೋಂಗೆ ಮಾಡ್ಕೊಳ್ಳೋದಿಲ್ಲ. ಫುಡ್ ಲಾಗು ಲವರ್ಸು ಒಂದಿಷ್ಟು ಜನ ಇದ್ದಾರೆ ನನ್ನ ವೀಡಿಯೋದಲ್ಲಿ. ವೆಹಿಕಲ್ಗೋಸ್ಕರ, ನನ್ನ ಬೈಕಿಗೋಸ್ಕರ ಬಂದಿರೋರು ಒಂದಿಷ್ಟು ಜನ ಇದ್ದಾರೆ. ಯಾರಿಗಾದ್ರೂ ನನ್ನಿಂದ ಡಿಸಪಾಯಿಂಟ್ ಆಗಿದ್ದರೆ ಸಾರಿ ಕೇಳ್ತೀನಿ. ಬನ್ನಿ, ಇವತ್ತಿಂದ ಫ್ಯಾಮಿಲಿ ಟೈಮ್ ಪಿಕ್ನಿಕ್ನ ಶುರು ಮಾಡೋಣ. ಇವ್ರು ರೆಡಿ ಆಗಿರ್ತಾರೆ ಅಂತ ಬಂದೆ, ಇನ್ನೂ ರೆಡಿನೇ ಆಗಿಲ್ಲ. ಇನ್ನೂ ಎಷ್ಟೊತ್ತಾತವ ಹೊರಡೋದು?
ಇನ್ನೊಂದು ಕಾಲು ಗಂಟೆ ಮಗಳನ್ನ ರೆಡಿ ಮಾಡಿ ರೆಡಿ ಆಗೋದು.
ಒಂಚೂರು ಬಿಸಿನೀರು ತಗೋರಿ.
ಹ್ಞೂ.
ಶಿವನೇ ಶಂಭುಲಿಂಗ. ಶಕ್ತಿ ಬಂತು. ಹಾಂ, ನಡಿ, ಹೊಡಿ ಹೊಡಿ ಬೇಗ. ಅರ್ಧ ದಾರಿಗೆ ಬಂದ್ವಿ. ನಮ್ಮ ಜೊತೆ ಇವತ್ತು ಚಿಕ್ಕವನು ಜಾಯ್ನ್ ಆಯಿತು ಫ್ಯಾಮಿಲಿ ಟ್ರಿಪ್ಪಿಗೆ. ಗೌಡ್ರೆ, ಮನೇಲಿ ಏನೋ ತಗೊಂತಾ ಇದ್ರಿ, ಸಿಕ್ಕಾಪಟ್ಟೆ ಶಕ್ತಿ ಬಂತು ಅಂತಿದ್ರಲ್ಲಿ ಏನು ಅಂತಂದ್ರೆ, ನಂದು ಈ ಪ್ರೀವಿಯಸ್ ವೀಡಿಯೋಸ್ಗಳನ್ನ ಯಾರೆಲ್ಲ ನೋಡಿರ್ತೀರೋ ಅವ್ರಿಗೆ ಗೊತ್ತಾಗಿರುತ್ತೆ, ನಾನು ಅಮೃತ್ ನೋನಿ ಪವರ್ ಪ್ಲಸ್ನ ತಗೊಂತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಬೆಲ್ಸ್ ಪಾಲ್ಸಿ ಅಂತ ಆಗಿತ್ತು, ಒಂದು ಸ್ವಲ್ಪ ಲೆಫ್ಟ್ ಸೈಡು ಕಣ್ಣು ವರ್ಕ್ ಆಗ್ತಾ ಇರಲಿಲ್ಲ, ಅಂದರೆ ಬ್ಲಿಂಕ್ ಆಗ್ತಾ ಇರಲಿಲ್ಲ. ಅದು ನರ್ವ್ ಸಮಸ್ಯೆ. ಈ ನರ್ವ್ ಸಮಸ್ಯೆಗಳಿಗೆ ರಾಮಬಾಣ ಅಂತ ಈ ಅಮೃತ್ ನೋನಿ ಪವರ್ ಪ್ಲಸ್ ಅಂತ ಹೇಳ್ಬೋದು. ಡಾಕ್ಟರ್ ಸಜೆಸ್ಟ್ ಮಾಡಿದಾಗ ಅವ್ರೊಂದು ಸ್ವಲ್ಪ ವಾಕ್ ಮಾಡಿ, ಅದಾದಮೇಲೆ ಬೆಳಗ್ಗೆ ಬಿಸಿನೀರಿಗೆ ಒಂದು ಸ್ವಲ್ಪ ಈ ಪವರ್ ಪ್ಲಸ್ನ ತಗೊಳ್ಳಿ ಸರಿ ಹೋಗುತ್ತೆ ಅಂದರು. 2 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಸುಧಾರಣೆ ಕಾಣಿಸ್ತಾ ಇದೆ ನಮ್ಮ ಇದರಲ್ಲಿ. ನೋನಿ ಅನ್ನೋ ಹಣ್ಣು ಏನಿದೆ ಇದು 10 ಆಪಲ್ಗೆ ಸಮ ಅಂತ ಇದು. ಇದನ್ನ ನಾವು ಪ್ರತಿದಿನ ಬೆಳಗ್ಗೆ ಒಂಚೂರು ಡೈಲಿ ಲೈಫ್ಗೆ ಅಳವಡಿಸ್ಕೊಂಡ್ರೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಈಗ ನೋಡಿ, ವೆದರ್ ಅಂತೂ ಸಿಕ್ಕಾಪಟ್ಟೆ ಚೇಂಜ್ ಆಗ್ತಾ ಇರೋದ್ರಿಂದ ಈ ಡೆಂಗ್ಯೂ ಮತ್ತೆ ನಿಶಕ್ತಿ, ನರಗಳ ಸಮಸ್ಯೆ, ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತಾ ಇರ್ತೀವಿ. ಅದಕ್ಕೆಲ್ಲ ಒಳ್ಳೆ ಸೊಲ್ಯೂಷನ್ ಇದು. ಇದರಲ್ಲಿ ನಮ್ಮ ಬಾಡಿ ಬೇಕಾದಂತ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಸಿಗುತ್ತೆ. ಅಷ್ಟೆಲ್ಲ ನಮ್ಮ ವೈಟ್ ಬ್ಲಡ್ ಸೆಲ್ಸ್ ಕೂಡ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗುತ್ತೆ. ನೀವು ಇದನ್ನ ಒಂದ್ ತಿಂಗಳು ತಗೊಂಡು ನೋಡಿದ್ರೆ ನಿಮ್ಮ ಬಾಡಿ ಆಗಂತ ಬದಲಾವಣೆಗಳು ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ನೀವು ಏನಾದ್ರೂ ಇದನ್ನ ತರಿಸ್ಕೊಬೇಕು ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕೂಡ ನೀವು ಡೈರೆಕ್ಟ್ ಆಗಿ ಫ್ರೀ ಕನ್ಸಲ್ಟೇಷನ್ ಮಾಡ್ಬೋದು. ಅಲ್ಲಿಂದ ಸಜೆಷನ್ ಕೂಡ ತಗೊಂಡು ನೀವು ಇದನ್ನ ಯೂಸ್ ಮಾಡ್ಬೋದು. ಯಾರೇ ಆಗಿರಲಿ, BP, sugar, arthritis ಈ ಥರ ಏನೇ ಸಮಸ್ಯೆಗಳಿರೋರು ಕೂಡ ಇದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಫ್ರೀ ಕನ್ಸಲ್ಟೇಷನ್ ಮುಖಾಂತರ ನಿಮಗೆ ಸರ್ವಿಸ್ ಕೊಡ್ತಾರೆ. ಏನಿದೆ ಏನಿದೆ ಅಂತೆ?
ದೋಸೆ, ಇಡ್ಲಿ.
idli vade.
ಮಗು ಏನೋ ಸೌಂಡ್ ಮಾಡ್ತೈತಿ, ಮಗು ಮಗು ಏನೋ ಸೌಂಡ್ ಮಾಡ್ತೈತಿ ಚಿಕ್ ಚಿಕ್ ಅಂತ.
ಮಾಡು ಮಗನೇ. ಆಹಾ ಹಾ ಹಾ, ದೋಸೆ.
idli vade ನನ್ನ ಆ್ಯಕ್ಚುಲಿ ಫೇವ್ರೇಟು ಬ್ರೇಕ್ಫಾಸ್ಟ್ ನನಗೆ ಇದು.
ನನಗೂ ಇತ್ತೀಚೆಗೆ ಅದು
idli vade.
ಅದಕ್ಕೆಂದರೆ ಲೈಟಾಗಿರುತ್ತಾ ತಿನ್ನೋಕ್ಕೆ.
ಮಸಾಲೆ ಅಲ್ವಾ ಚಂದ. ಹೌದು, ಟ್ರಾವೆಲ್ ಮಾಡೋಕೆ ನಾನು ಚಿಕ್ಕದ್ರಲ್ಲಿ ಅಷ್ಟು ಇಷ್ಟಪಟ್ಟು.
ಯಾವಾಗಲೂ ಟ್ರಾವೆಲ್ ಮಾಡುವಾಗ idli vade ತಿಂದರೆ ಬೆಸ್ಟು. ಹಾಂ ಸರಿ ಆಯ್ತು, ಕೇಳಿ. idli vade ಇದೇನು ರುಚಿನ ಅದೇನು ರಿವ್ಯೂ ಮಾಡಿ ಹೇಳೋ ಅಂಥದ್ದೇನಿಲ್ಲ.
ಹೌದಾ?
ಚೆನ್ನಾಗಿಲ್ವಾ? ಚೆನ್ನಾಗಿದ್ಯಾ?
ಚೆನ್ನಾಗಿಲ್ಲ ರೀ? ಕಲ್ಲು ಸಿಕ್ತಾ?
ಚೆನ್ನಾಗಿಲ್ಲ, ಬಟ್ ಕಲ್ಲು ಸಿಕ್ತು ಅದ್ರ ಜೊತೆ. ಮೊದಲನೇ ಗೊತ್ತಿ ಕಲ್ಲು ಸಿಕ್ತು.
ಓ, ಫಸ್ಟ್ ಬೈಟಿಗೆ ಕಲ್ಲು ಸಿಕ್ಬಿಟ್ಟಿದೆ.
ಇರಲಿ, ಇನ್ನೇನು ಮಾಡೋದು.
ಹಾಂ, ಹಂಗಾರೆ ನಾನು ಇನ್ನೊಂದು ಹೇಳೋಣ ಅಂತಿದ್ದೆ, ಬೇಡ, ಚಿಕ್ಕ ಒಂದರಲ್ಲಿ ಅಡ್ಜಸ್ಟ್ ಮಾಡ್ಕೊತೀನಿ.
ಹ್ಞೂ,
ಏ ಬಿಡು.
ಇದೇ ನನ್ನ ಫಸ್ಟ್ ರಿವ್ಯೂ ಅನಿಸುತ್ತೆ ಡೈರೆಕ್ಟಾಗಿ.
ಓ, ಫಸ್ಟ್ನೇ ಬೈಟಿಗೇನೆ.
ಫಸ್ಟ್ನೇ ಬೈಟ್ಗೇನೆ ಚೆನ್ನಾಗಿಲ್ಲ ಅನ್ಸಿದ್ದು.
ಏ, ಸಾಂಬಾರು ಚೆನ್ನಾಗಿಲ್ವ?
ತಿಂತಿದೆ ಡ್ಯಾಡಿ.
ಇಡ್ಲಿ ಚೆನ್ನಾಗಿಲ್ವ? ಸಾಂಬಾರು ಹಾಂ.
ನಾನು ನಾರ್ಮಲಿ ಊಟ ಚೆನ್ನಾಗಿಲ್ಲ ಅಂತ ಅನ್ನೋದೇ ಇಲ್ಲ.
ಅಮ್ಮ ಅಮ್ಮ ಅಮ್ಮ, ಬರ್ತಿರುವಾಗ ಪರೋಟ ಮತ್ತೆ ಬಟರ್ ಚಿಕನ್ ತಿನ್ಬೋದಾ?
ಹ್ಞೂ ಹ್ಞೂ.
ಮತ್ತು ಗೋಬಿ.
ಓ ಚಿಕ್ಕವ್ವ ಹೆಂಗಿದೆ ಚಿಕ್ಕವ್ವ?
ಚೆನ್ನಾಗಿದೆ. ಅದಕ್ಕೆ ಗುಳುಂ ಗುಳುಂ.
ರೀ ಹೆಂಗಿದೆ ಚಿಕ್ಕವ್ವ?
ಹ್ಞೂ,
ಸೂಪರ್ ಅಂತೀರಿ.
ಅದು ರಿವ್ಯೂ ಕಲ್ತ್ಕೊಂಡ್ರ ಅವ್ರ ಅಮ್ಮನ ಜೊತೆ ಹೋಗೋಕ್ಕೆ.
ಹ್ಞೂ
ಅವ್ರ ಅಮ್ಮಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿದೆಯಲ್ಲ, ಕಾವ್ಯ ಕಿರಾಜ್ ಅಂತ, ಅವ್ರ ಅಮ್ಮನ ಜೊತೆ ಹೋಗೋಕ್ಕೆ ಊಟ ಹೆಂಗಿದೆ ಅಂದ್ರೆ ಹಿಂಗೆ ಅನ್ಬೇಕು ಅನ್ನೋದು ಪ್ರಿಪೇರ್ ಆಗಿರೋದು ಅನಿಸುತ್ತೆ.
ಹ್ಞೂ ಹ್ಞೂ. ನೋಡೋಣ ಹಂಗಾರೆ. ನಾನು ನಮ್ಮ ಮನೆಯವ್ರು ಹಂಗೆ ಸಡನ್ನಾಗಿ ಹೇಳ್ತಾ ಇದ್ದಾರೆ. ನಮ್ಮ ಚಿಕ್ಕವನ ಅಷ್ಟು ಸುಲಭವಾಗಿ ಹಂಗೆ ತಿನ್ನಲ್ಲ, ಇಷ್ಟ ಇಲ್ದಿದ್ದೆಲ್ಲ.
ಚೆನ್ನಾಗೇ ಇಲ್ಲ.
ಹಿಂಗೆ ನೋಡು. ಹ್ಞೂ,
ನಮ್ಮನೆಯವರು ಅಷ್ಟು ಸುಲಭವಾಗಿ ಚೆನ್ನಾಗಿಲ್ಲ ಅಂತ ಹೇಳಲ್ಲ. ನೋಡ್ತೀನಿ ನಾನು.
ಇದನ್ನೇ ನೋಡು ತಗೊಂಡು.
ಹ್ಞೂ
ಇಲ್ಲಿ ಕೊಡೆ.
ಹೆಂಗಿತ್ತು ಮಗನಿ?
ಸರಿ ತಿಂತೀನಪ್ಪ, ಈಗ ಗೊತ್ತಾಯ್ತು ಚೆನ್ನಾಗೇ ಇಲ್ಲ.
ಹ್ಞೂ. ಸಾಂಬಾರು ಅಷ್ಟು ಟೇಸ್ಟ್ ಇಲ್ಲ.
ಏನು ಹೇಳಿದ್ದೀರಾ ಇದಾದಮೇಲೆ?
ಏನು ಹೇಳಿಲ್ಲ, ಮಸಾಲೆ ದೋಸೆ ಅವಳಂತೆ. ಹ್ಞೂ ಹ್ಞೂ.
ಅದನ್ನೇ ತಿನ್ಕ ಸಾಕು, ನನಗೆ ಬೇಡ. ಹ್ಞೂ, ವೇಸ್ಟ್ ಮಾಡಿಬಿಡಿ ತಿನ್ಕ. ಏನು ನನಗೆ
ಅಲ್ಲ, ನೀವು ತಿನ್ಕೊಳ್ಳಿ, ಅವಳು ಮಸಾಲೆ ದೋಸೆ.
ಚೆನ್ನಾಗಿಲ್ಲ ಅಂದ್ರೂ ಬಿಟ್ಟು ಹೋಗೋ ಜಾಯಮಾನವೇ ಅಲ್ಲ ನಮ್ಮದು, ತಿಂದೇ ಖಾಲಿ ಮಾಡೋದು.
ಹ್ಞೂ. ಅಂದರೆ ನಾವೀಗ ಇಡ್ಲಿ ಸಾಂಬಾರು ಅಂದರೆ ಒಂದು ಸಾಂಬಾರು ಟೇಸ್ಟೇ ಒಂದು ಕಂಡು ಇಟ್ಕೊಂಡ್ಬಿಟ್ಟಿರ್ತೀವಲ್ಲ, ಅದಕ್ಕೆ ಅದು ಮ್ಯಾಚ್ ಅದಿಲ್ಲ ಅಂತ ಅಷ್ಟೇ. ಮತ್ತು ಇನ್ನೊಂದು ಅಂದರೆ ನಮ್ಮನೆಯವರು ಅಷ್ಟು ಸುಲಭವಾಗಿ ಹೊಟ್ಟೆ ಹಸಿವು ತಡೆಯಲ್ಲ.
ನಾನು ಕಾಣೋದೇ ಇಲ್ಲ.
5 ನಿಮಿಷ ಲೇಟ್ ಆಗಂಗಿಲ್ಲ ನಮ್ಮನೆಯವ್ರಿಗೆ.
ನಾನು 1 ಸೆಕೆಂಡು ಲೇಟ್ ಆಗಂಗಿಲ್ಲ.
ಆ ಗ್ಯಾಸ್ಟ್ರಿಕ್ ಇರೋರಿಗೆ ಗೊತ್ತು ಅದ್ರ ಸಮಸ್ಯೆ ಏನು ಅಂತ. 5 ನಿಮಿಷ ಲೇಟ್ ಆದರೆ ಗ್ಯಾಸ್ ತುಂಬ್ಕೊಂಡ್ಬಿಡುತ್ತೆ, ಊಟ ಮಾಡೋಕ್ಕೆ ಆಗಲ್ಲ ಆಮೇಲೆ.
ಹಾಂ,
ಹ್ಞೂ, ಹಂಗಾಗಿ.
ಅಮ್ಮ, ನಿಮ್ಮ ಕೈಯಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ, ಮಸಾಲೆ ದೋಸೆ ಮಾತ್ರ ಸಖತ್ ಉದ್ದ ಸಖತ್ ದೊಡ್ಡದು ಬಂದೈತೆ ಕಣಮ್ಮ.
ತಗೋ ತಗೋ ಮಗಳು. ಹಾಂ,
ಚಾಪೆ ದೋಸೆ ಅಲ್ಲ ಇದು, ಚಾಪೆ.
ನನ್ನ ಮಗಳು ಅಮ್ಮ ಏನು ಮಾಡಲಿ ನಾನು ಅಂತಿದ್ದಾಳೆ. ಬೇಗ ಬೇಗ ತಿನ್ನಬೇಕು. ಹಾಂ,
ಹ್ಞೂ, ತಿನ್ಕೊಳ್ಳಿ ತಿನ್ಕೊಳ್ಳಿ
ನಿಮ್ಮ ಮುಖನೇ ನೋಡ್ಬೋದು ಅಮ್ಮ ಇದು ಒಳಗಡೆಯಿಂದ.
ನೋಡಿ.
ಇದ್ರೊಳಗಡೆಯಿಂದ ನನ್ನ ಮುಖ ನೋಡ್ಬೋದಂತೆ. ಹ್ಞೂ, ಕೈ ಹಾಕು ಮಗಳು, ಒಂದು ಇಂಟ್ರೆಸ್ಟೇ ಇಲ್ಲ ತಿನ್ನೋಕ್ಕೆ.
ಅಮ್ಮನ ನೋಡ್ದೆ. ಅಗಳಿ ಗುಮ್ಮ ಗುಮ್ಮಣಿ ಚಿ ಚಿ
ವಡೆ ಚೆನ್ನಾಗಿತ್ತು.
ಹೌದಾ?
ಗುಮ್ಮಣಿ.
ಹ್ಞೂ, ರಾತ್ರಿ ತಿನ್ನೋಣ ಏನಾರು.
ರಾತ್ರಿ ಸ್ಪೆಷಲ್ ಏನಾರು ತಿನ್ನೋಣ.
ಅಯ್ಯೋ,
ಹ್ಞೂ
ದೋಸೆ ಚೆನ್ನಾಗಿದೆಯಾ? ಮೇ ಬಿ ತುಂಬ ಹೊತ್ತಾಯ್ತು ನಾವು ಇಡ್ಲಿ ಮಾಡಿ, ಹಂಗಾಗಿ ಹಂಗೆ ಆಗಿರ್ಬೋದು ಅದು. ಹಾಂ, ಸುಮ್ಮನೆ ಯಾಕೆ ಅವ್ರಿಗೆ ಬ್ಯಾಡ್ ರಿವ್ಯೂ ಕೊಟ್ಟೋಗೋದು ಅಲ್ವಾ?
ಚೆನ್ನಾಗಿದೆ. ಅದೇ ಇದು ಚೆನ್ನಾಗಿದೆ ದೋಸೆ. ಹ್ಞೂ
ದೋಸೆ ಚೆನ್ನಾಗಿದೆ ಅಂತೀಯ, ನನಗೆ ಒಂದು ತುತ್ತು ಕೊಡು ಹಂಗೆ ಬಾಯಿಗೆ ಕೊಟ್ಟು.
ನಿಮಗ ಸಾಂಬಾರ್ಕ ಇದಕ್ಕ
ಹಾಂ ಹಾಂ, ಚಟ್ನಿನೋ ಆಲೂಗಡ್ಡೆ ಪಲ್ಯನೋ ಏನೋ ಹಾಕ್ಕೊಡು ಒಂಚೂರು ನೋಡೋಣ.
ಆಲೂಗಡ್ಡೆ ಪಲ್ಯ ಇಲ್ಲ.
ಹ್ಞೂ,
ಹಾಂ,
ನೀ ತಗೋಬಲ್ಲ.
ಖಾರಲ್ಲ.
ಇದು ಬೆಂದಿಲ್ಲ ಕಣಮ್ಮ, ಹಸಿ ಶಿಟಿ ಹಂಗೆ ಇದೆ.
ಹಾಂ, ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು, ಚೆನ್ನಾಗಿದೆ.
ಇವತ್ತು ಲೇಟ್ ಆಗ್ತಾಯಿದೆ, ಬೇಲೂರಿಗೆ ಹೋಗ್ಬೇಕೀಗ. ಬೇಲೂರಿಗೆ ಹೋಗಿ ಅಲ್ಲಿ ತೋರಿಸ್ಕೊಂಡು ಇವ್ರಿಗೆ ಸಂಜೆಗೆ ಕರ್ಕೊಂಡೋಗಿ ಹಳೆಬೀಡು ತೋರಿಸ್ಬೇಕು. ಏನು ಹಿಂಗೆ ಲೇಟ್ ಮಾಡ್ತಾವ್ರೆ ಇವರೆಲ್ಲ ಸೇರ್ಕೊಂಡು? ಹಾಂ, ಬೇಗ ಬನ್ನಿ.
ಮಕ್ಳಿದಾರಲ್ಲ, ಮಕ್ಳು ಕರೆಕ್ಟ್ ಟೈಮಿಗೆ ಊಟ ತಿಂಡಿ ಒಂದೊಂದೇ ಸರಿ ಮಾಡಲ್ಲ, ನಮಗೆ ಟೈಮಿಗೆ ಅಡ್ಜಸ್ಟ್ ಆಗಂಗೆ ಮಕ್ಳು ಮಾಡಲ್ಲ, ಅದಕ್ಕೆ ಚೆನ್ನಾಗಿದೆ.
ಹಾಂ, ಇವಾಗ ಬ್ರೇಕ್ಫಾಸ್ಟ್ ನನಗೆ ತೃಪ್ತಿ ಆಗಲಿಲ್ಲ.
ಹಾಂ, ನಮ್ಮನೆಯವ್ರಿಗೆ ತೃಪ್ತಿ ಆಗಲಿಲ್ಲ, ಓಕೆ, ನನಗೆ ಓಕೆ ಇತ್ತು.
ಹ್ಞೂ,
ಹಾಂ ಹಾಂ
ಕರ್ಕೊಂಬ ಬೇಗ ಬೇಗ ಓಡೋಣ, ಲೇಟ್ ಆಯ್ತು.
ಹಾಂ,
ಬನ್ನಿ ಬನ್ನಿ ಬನ್ನಿ, ಬೇಗ ನಡೀರಿ ನಡೀರಿ, ಓಡಿ ಓಡಿ, ಕುತ್ಕೊಂಬೇಡಿ, ಓಡಿ ಓಡಿ, ಒಟ ಬಿದ್ದು ಹೋಗಿ ಎಲ್ಲರೂ ಓಡಿ ಓಡಿ ಅತ್ಲಿ. ಹ್ಞೂ, ಬೇಗ ಹತ್ರಮ್ಮ, ನೀವು ಒಳ್ಳೆ ಎಮ್ಮೆ ಮೇಲೆ ಮನೆ ಇದ್ದಂಗೆ.
ಏನೇನು ಮುಟ್ಬಾರ್ದು. ಹಾಂ, ಚಿಕ್ಕ ತಡಿ, ಇವಳು ಹೋಗ್ಲಿ ಫಸ್ಟ್, ಹೋಗಿ ಮಗಳು.
Oh my god, world famous ಮಗಳೇ, ಬೇಲೂರು ಚೆನ್ನಕೇಶವ ದೇವಾಲಯ.
ದೇವಸ್ಥಾನ.
ಹ್ಞೂ, ಇದೆ
ಓಹೋ, ಕಾಯಿನ್ಗಳು ನೋಡಿದೆ,
ಹಳೆ ಕಾಯಿನ್ಗಳ ಕಲೆಕ್ಷನ್ಸು, ಹಳೆ ಕಲೆಕ್ಷನ್ಸು.
ಹಳೇ ಕಾಯಿನ್ಗಳು. ಇದೆಲ್ಲ ತೋರ್ಸಕ್ಕಿಟ್ಟಿರೋದು ತಗೊಳಕ
ಸೇಲ್ ಮೇಡಮ್, ಮಾಡ್ತೀನಿ
ನೋಡಿ, ಹಿಂಗೆ ಇಟ್ರೆ ಎಲ್ಲರೂ ನೋಡೋಗ್ಬೋದು, ತಗೊಂಡ್ರೆ ಎಲ್ಲರ ಮನೆಗೂ ಒಂದೊಂದು ಸೇರ್ಕೊಬಿಡುತ್ತೆ, ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಗ್ರಹ ಇದು ಚೆನ್ನಾಗಿದೆ. ಏನದು? ಇದು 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 ಹಾಂ ಹಾಂ, ಎಷ್ಟದು?
ಶಿವ ಮೇಡಮ್, ಲಿಂಗ ಲಿಂಗ ಶಿವಲಿಂಗ.
ಹಾಂ,
ಇದು 150, ಚಿಕ್ಕದು 120.
ಹಾಂ, ವಾವ್.
ಮೀಡಿಯಂ ಸೈಜ್ ಕೇಳ್ತಾರಲ್ಲ ಮೇಡಮ್.
ಹಾಂ, ಇನ್ನು ಬೀಳ್ತಿ ಬರ್ರಿ, ಗಂಟು ಬಿಡ್ತೀನಿ ಹಾಗೆ ಚಿಗವ.
ಇದು ನಿಂತಿರೆ ನಿಂತರೆ ಬಿದ್ದೋಗುತ್ತೆ ನಿನ್ನ.
ಇದು ನೋಡಿ, ಶಿವನ ಮೇಲೆ ಲಿಂಗ ಶಿವ ಇದೆ ಮೇಡಮ್, ಇದು ಚೆನ್ನಾಗಿದೆ
ವಾವ್, ಚೆನ್ನಾಗಿದೆ ಅದು. ಹಾಂ,
ಎಲ್ಲ ಪುಟಾಣಿ.
ಎಷ್ಟು ಚಿಕ್ಕ ಚೆನ್ನಾಗಿದೆ.
ಹ್ಞೂ,
ಎಷ್ಟಿದೆಲ್ಲ?
ಮೇಡಮ್. ಅದು 180 ಮೇಡಮ್, ಫಿಕ್ಸ್ ಇಲ್ಲ, ಕಮ್ಮಿ ಮಾಡ್ಕೊಡಿ.
180. ಹಾಂ, ಓಕೆ ಓಕೆ, ಬರ್ತೀವಿ ತಡೀರಿ ಆಚೆಯಲ್ಲಿ. ಬಂದ್ರು
ಇದೆಲ್ಲ ಏನು ಕಾಯಿನ್ಗಳೇವು?
ಫ್ರಿಜ್ಜಿಗೆ ಅನ್ಸ ಅಂತದ್ ಮಗಳು.
ಹೌದಾ? ಏನು ಎಲ್ಲ ಮಾರಾಟಕ್ಕೇನೆ ಎಲ್ಲ? ಏನು ಎಷ್ಟು ನಾಣ್ಯಗಳು ಅಲ್ಲ, ಎಷ್ಟು ಹೇಳಿದು?
ನೋಡಿ ಯಾವ್ದು ಬೇಕು ನಿಮಗೆ? ಇದು 150 ರೂಪಾಯಿ,
ಹಾಂ, ಇದು 5 ರೂಪಾಯಿ ಕಾಯಿನ ಇದು ಹಳೇದು?
5 ರೂಪಾಯಿ ಹಳೇದು. ಇದು 1800 971ರದ್ದು.
ಹ್ಞೂ ಹ್ಞೂ ಹಾಂ, ಇದು ಕಾಯಿನೇನಾ?
ಟಿಪ್ಪು ಸುಲ್ತಾನ್ ದೊಡ್ಡ ಕಾಯಿನ್ ಅದು,
ಅಯ್ಯೋ, ಇದೆಷ್ಟಕ್ಕೆ?
1500 ರೂಪಾಯಿ ಅದು.
1500 ರೂಪಾಯಿ ಕಾಯಿನೇನಾ ಇದುವೇ?
ಹಾಂ, ದೊಡ್ಡ ಕಾಯಿನ್ ನೋಡಿ, ರಾಮಾಟಂಕ, ರಾಮ ಲಕ್ಷ್ಮಣ, 1800.
ಒಂದು ಆಣ, ಒಂದಾಣಿ ಒಂದಾಣಿ.
ಒಂದು ಹಣ ಇದು, ಒಂದು ಆಣಿ ಇದು, ಒಂದು ಆಣಿ.
ಓ, ಇದು ಒಂದಾಣಿನಾ? ಇದು ಒಂದಾಣಿನೇ. ರಾಮ ಲಕ್ಷ್ಮಣ.
ರಾಮ ಲಕ್ಷ್ಮಣ ಸೀತೆ.
ಹ್ಞೂ, ಹೆಂಗಿದೆ ನೋಡಿ ಇಲ್ಲಿ ಕಾಯಿನ್ಗಳು.
ಹ್ಞೂ,
ಒಂದಾಣಿ, ಒಂದು ಆಣೆ, ಒಂದು ಆಣೆ ಅಂದರೆ 4 ಆಣೆ ಅಂದರೆ 25 25.
ಬರ್ದಿದೆ ಅದ್ರ ಮೇಲೆ.
ಇಲ್ಲಿ ಇದು ಒಂದು ಆಣೆ ಅಂತ ಬರ್ದೈತಲ್ಲ ಇಲ್ಲಿ.
ನೋಡಿ ಇದು ತೂತ್ ಕಾಸು ನೋಡಿ ಸರ್, ತೂತ್ ಕಾಸು.
ಹಾಂ, ತೂತ್ಕಾಸು ಅಂದರೆ ಆಣಿನೂ ಅಲ್ಲ ಇದು. ತೂತ್.
ಓಹ್,
ಹಾಂ,
ಮಕ್ಕಳಿಗೆಲ್ಲ ಸೊಂಟು ಕಟ್ತಿದ್ರು,
ಸೊಂಟ
ಸೊಂಟ ಕಟ್ತಾಯಿದ್ರು ಇದು.
ಸಿಟ್ಟು ಹೊಡಿಬಾರ್ದು.
ಹ್ಞೂ, ನಾವು ಹಾಸನ. ಹಾಂ, ಹೌದು, ಗೊತ್ತಾಯ್ತಾ? ಹಾಂ,
ಪರಿಚಯ ಇದೆ ಅವರು.
ಇದು ಹೌದು, ನೋಡ್ತಾ ಇರ್ತೀರಾ? ಹಾಂ, ಇದು ಯಾವ ಶತಮಾನ ಏನು ಬರ್ದಿಲ್ಲ ಅಲ್ವಾ ಇದು? ಇಲ್ಲ ಇಲ್ಲ.
ಸರ್ ಅದು ಉರ್ದುಲ್ ಬರ್ತಿದೆ ಇದನ್ನು ಫಾರಿನ್ದು ಸರ್, ಜರ್ಮನ್ದು.
ಹಾಂ, ಫಾರಿಂದ, ಜರ್ಮನ್ದು. ಹಾಂ, ಇದು 1,500ನ ಇದು?
ನೋಡೋಣ, ಅದು ಅಷ್ಟೇ ತಗೊಳ್ಳಿ.
ಹಾಂ, ಇದು ಅಷ್ಟೇ, ಇದು ಅಷ್ಟೇ.
ಅವ್ರ ಮೇಲೆ
ತೂತು ಕಾಸು ತಗೊಳ್ಳಿದ್ದೀವಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ 1,500 ಅಂತಿದ್ದು. ಇದು ಒಂದಾಣಿ. ಹಾಂ, ರಾಮ ಸೀತೆ ಲಕ್ಷ್ಮಣ ಇದಿರೋದು ತೂಕ ಎಷ್ಟಿದೆ ಇದು?
ಹ್ಞೂ
ಹಾಂ, ಆ ಕಾಲದಲ್ಲಿ ಇಷ್ಟು ಚೆನ್ನಾಗಿ ಕಾಯಿನ್ ಮಾಡಿದ್ರಾ?
ನೋಡಿ, ಬೇಲೂರು ಹೊಯ್ಸಳರದು
ಹೊಯ್ಸಳರದ್ದು ಇದು. ಹಾಂ, ತಗೊಳ್ಳಿ.
ಆ ಸಿಂಬಲ್ ಹೊರಡೆ ಇದೆ ನೋಡಿ,
ಎಲ್ಲ ತೋರಿಸಿ ಸಿಂಬಲ್ ಇದೆ.
ಆನೆ, ಆನೆ ಸಿಂಬಲು.
ಅಲ್ಲ ಆ ಕಡೆ ಇದೆ ನೋಡಿ, ಅಲ್ಲಿ ಗೋಡೆಯಲ್ಲಿ ಸೈಡಲ್ಲಿ ಇದೆ ನೋಡಿ ಸಿಂಬಲ್.
ಹಾಂ ಹಾಂ ಹಾಂ
ಹಾಂ, ಹ್ಞೂ, ಒಟ್ಟು ಸಖತ್ ಕಲೆಕ್ಷನ್ ಇಟ್ಟಿದ್ದೀರಾ ನೀವು. ಇದು ನಿಮ್ಮ ಹತ್ರ ಇಷ್ಟೇ ಇರೋದು, ಇನ್ನೂ ಜಾಸ್ತಿ ಇದೆಯಾ?
ಇಷ್ಟೇ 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 ಸರ್.
ಇಷ್ಟೇ.
ಮಾರಿಬಿಟ್ರೆ ಮೊತ್ತ ಮುಗಿಯುತ್ತೆ, ಮತ್ತೆ ಕಲೆಕ್ಷನ್ ಮಾಡ್ಬೇಕು.
ಮತ್ತೆ ಎಲ್ಲಿಂದ ಮಾಡ್ತೀರಾ ಕಲೆಕ್ಷನ್ಸು?
ಸಿಕ್ಕಿದ್ರೆ ನಮ್ಮ ಅದೃಷ್ಟದಲ್ಲಿದ್ರೆ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಹಾಂ, ಸಿಗುತ್ತೆ. ಇಲ್ಲ ಇಲ್ಲ ಅಂದ್ರೆ ಅದಿಲ್ಲ ಅಂದ್ರೆ ಮತ್ತೆ ಇದೆಲ್ಲ ಮುಗಿದೋದ್ಮೇಲೆ ಏನು ಮಾಡ್ತೀರಾ ಕೆಲಸ?
ಒಂದೊಂದು ಒಂದೊಂದು ಇದೇ ಇಲ್ಲಿ ವಿಗ್ರಹ ಮಾಡ್ತೀರ ಸರ್, ಇದು ಹೊಸದಲ್ಲ, ಇದು ತರ್ಸೋದು ಸರ್.
ಓ, ನೀವೇ ಮಾಡೋದಾ ಇದೆಲ್ಲ? ತರ್ಸೋದಾ? ಹಾಂ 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 ಹಾಂ. ಇದೆಲ್ಲ 150 ರೂಪಾಯಾ ಲಿಂಗ?
ಸರ್ 120
ಹಾಂ, ಎಲ್ಲ ಚಿಕ್ಕ ಚಿಕ್ಕದು ಆ್ಯಕ್ಚುಲಿ ಚಿಕ್ಕದು ಇಡ್ಕೋಬೇಕಂತ ಮನೇಲಿ ಈ ಥರದ್ದು.
ಹಾಂ
ನೋಡಿ, ಇದು ಬರ್ತ್ ನೋಡಿ ಹೇಗಿದೆ
ಹಾಂ, ಓ ಹೋ ಹೋ ಹೋ, ಇದು
ನೋಡಿ,
ಕೃಷ್ಣ. ಹಾಂ ಅದೇ.
ಸಖತ್ತಾಗಿದೆ. ಡೀಟೇಲ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಚಿಕ್ಕದಾದ್ರೂ ಮೈಕ್ರೋ ವರ್ಕ್ ಆದ್ರೂ
ಚಿಕ್ಕದು
ಹ್ಞೂ
ಮಾಡಿದ್ದಾರೆ.
ಮಾತ್ರ ಕಲೆಗೆ.
ನೋಡಿ, ಇದೆಲ್ಲ ಮೈಯೆಲ್ಲ ಡಿಸೈನ್ ಚೆನ್ನಾಗಿದೆ, ಗಣೇಶನ
ಹ್ಞೂ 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 ಹ್ಞೂ.
ಕುದುರೆ ಇದೆ.
ನೀವು ದಿನ ಇಲ್ಲೇ ಇರ್ತೀರಾ?
ಇದೇ ಇಲ್ಲ ಸರ್, ಇದೇ ಊರು ನಮ್ಮದು, ಇದೇ ಇರ್ತೀವಿ.
ಹಾಂ, ಬೇಲೂರೇ ನಿಮ್ಮದು?
ಹಾಂ, ಬೇಲೂರು.
ಹ್ಞೂ ಹ್ಞೂ.
ಇದು ಒಂದು ಮೆಡಿನ್ ಟೈಪ್ ಸರ್, ಇದು 180 ಕಮ್ಮಿ ಹಾಕ್ಕೊಡ್ತೀನಿ ನಿಮಗೆ.
ಇದೆಲ್ಲ ಎಷ್ಟು ವಿಗ್ರಹಗಳು? 180ನಾ? ಹ್ಞೂ ಹ್ಞೂ. ಬರ್ತೀವಿ, ಒಳಗೆ ಹೋಗಿ ಬರ್ತೀವಿ ನಾನು.
ಬನ್ನಿ. ಸರಿ ಸರಿ ಬನ್ನಿ ಸರ್. ಊಟ ಇದೆ ಸರ್, ದೇವಸ್ಥಾನ ಪ್ರಸಾದ ಊಟ ಇದೆ
ನೋಡಿ, ದೇವಸ್ಥಾನದೊಳಗ? ಹಾಂ, ಪ್ರಸಾದ ಊಟನಾ ಮಾಡ್ಬೋದಾ?
ಸರ್. ಅಲ್ಲಿ ಊಟ ದೇವಸ್ಥಾನ ಮಾಡಿರೋದು,
ಹ್ಞೂ ಹ್ಞೂ ಹ್ಞೂ, ಸರಿ ಸರಿ, ಆಯಿತು.
ಊಟ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಹೊರಡಿ.
ಬಿಡ್ರ ಅಲ್ಲಿ. ಹಾಂ, ಬನ್ನಿ, ಬರುವಾಗ ತಗೊಂಡು ಬನ್ನಿ. ಹ್ಞೂ, ಇಲ್ಲಿಟ್ಟವ್ರು ನೋಡಿ, ಇಲ್ಲೂ ಮಾರ್ತವ್ರೆ.
ಹ್ಞೂ ಹ್ಞೂ ನೋಡ್ರು ನೋಡ್ರು ಅಲ್ಲಿ.
ಇಲ್ಲ ಇಲ್ಲ, ಬರ್ತೀವಿ ಬರ್ತೀವಿ, ಹೋಗಿ ಬರ್ತೀವಿ. ಫೋಟೋ ಏನು ಬೇಡ ಬಿಡಿ, ಬರ್ತೀವಿ ಬರ್ತೀವಿ.
ಹಾಂ
ಫ್ರಿಜ್ಜಿಗೆ ಅನ್ಸದಾ? ಹಾಂ, ಫೋಟೋ.
ಓಕೆ ಓಕೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಹಾಂ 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 ಹಾಂ,
ಅದೇ ವಿಶಾಲ ಮಗಳೇ.
ಬನ್ನಿ ಬನ್ನಿ.
ರೀ, ಇಲ್ಲೆಲ್ಲ ಮೊದಲು ಯಾರು ರಾಜರು ಇದ್ದಿದ್ದಾ?
ಹ್ಞೂ ಹ್ಞೂ, ಹೊಯ್ಸಳರು ಆಳ್ವಿಕೆ ಎಲ್ಲ ನಡೆದಿದ್ದು ಕಣಮ್ಮ ಈ ಜಾಗ ಎಲ್ಲ ಇದು 13ನೇ ಶತಮಾನದಲ್ಲಿ.
ಹೌದಾ? ಮನೆ ಇದು ಮನೆನಾ?
ಇಲ್ಲಾಂದರೆ ಇದು ಉಳಿತಿರ್ಲಿಲ್ಲ.
ಅಲ್ಲ, ಇಲ್ಲಿ ಏನು ಮಾಡೋರು ಅವರು ರಾಜರು? ಇದು ಆಟ ಆಡೋಕ್ಕೆ ಅಂತ ಮಕ್ಕಳಿಗೆ?
ದೇವಸ್ಥಾನಗಳು ಕಣಮ್ಮ ಇದು. ಎಜುಕೇಷನ್ ಇದ್ದಂಗೆ ನಿನಗೆ ಅಲ್ಲಿ ಹೋದ್ರೆ ಸಾಕು, ನಿನ್ನ ಕೆಳಗಡೆ ಪ್ರತಿಯೊಂದು ಎಜುಕೇಷನು ಸಿಗುತ್ತೆ ನಿನಗಲ್ಲಿ.
ಹಾಂ
ಬೈಲಿ, ಇನ್ನೂ ಇನ್ನೂ ಇದೆ ಕಂಬದ ಹತ್ರಕ್ಕೆ ಹೋಗೋಣ ಅಲ್ಲಿ.
ರೀ, ಪಾಪನಿಗೆ ಬಿಸಿಲಾಗ್ತಾ ಇದೆ, ಪಾಪನಿಗೆ ಬಿಸಿಲು.
ಎಲ್ಲೋದ್ರಿ ಮಕ್ಕಳು? ಹಾಂ, ಬಿಸಿಲಾಗ್ತಾ ಇದೆಯಾ?
ಹಾಂ, ಒಂದು ನಿಮಿಷ ಒಳಗಡೆ ಹೋಗ್ಬಿಟ್ಟು ಬರೋಣ ಬನ್ನಿ.
ಹ್ಞೂ, ನಡಿ ಒಳಗಡೆ ಹೋಗೋಣ. ಮಗಳೇ, ಎಲ್ಲ ಹ್ಯಾಂಡ್ ವರ್ಕ್ ಮಾಡಿರೋದು ಮಗಳೇ ನಮ್ಮ ಅಜ್ಜರು, ಅಜ್ಜನ ಕಾಲದಲ್ಲಿ.
ಅಜ್ಜರು
ಅಜ್ರು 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 ಅಜ್ರಿಗೆ ಅಜ್ರು ಅವರು ಎಲ್ಲ ಸೇರ್ಕೊಂಡು ಮಾಡಿರೋದು. ಒಂದೊಂದು ವಿಗ್ರಹ ಮಾಡೋಕ್ಕೆ ಒಂದು ಲೈಫ್ ತಗೊಂಡಿದ್ದಾರೆ ಮಗಳೇ, ಫುಲ್ಲು ಅವ್ರ ಲೈಫ್ ಪೂರ್ತಿ ಯೂಸ್ ಮಾಡಿರೋದೇ ಒಂದೊಂದು ವಿಗ್ರಹ ಮಾಡೋದಕ್ಕೆ. ಹಿಡ್ಕ ಇಲ್ಲಿ ನೋಡಿ, ಇದು ಹೊಯ್ಸಳರ ಲಾಂಛನ.
ಫೋಟೋ ಡಿಲೀಟ್.
ಇವರೇ ಸಳ, ಸಳ ಅಂತ ಮಗಳೇ. ಇಲ್ಲಿ ಸಳ, ಇವರು ಸಳ, ಆಯಿತಾ?
ಇವರು ಹುಲಿನ ಸಾಯಿಸ್ತಾ ಇರೋದು ಚಾಕ್ ತಗೊಂಡು ಹಿಂಗೆ ಹೊಡೆದು ಚುಚ್ಚಿ, ಅಂದರೆ ಅಟ್ಯಾಕ್ ಮಾಡಿತ್ತು ಹುಲಿ ಅವ್ರಿಗೆ. ಸಳ ಅವ್ರ ಗುರುಗಳು ಎಲ್ಲ ಪಾಠ ಮಾಡುವಾಗ ಅಟ್ಯಾಕ್ ಮಾಡಿತ್ತು. ಆಗ ಅವ್ರ ಗುರು ಚಾಕ್ ತಗೊಂಡು ಹೊಯ್ ತಗ ಹೊಡೋ ಹುಲಿನ ಸಾಯಿಸು ಅಂತ ಅಂದ್ಬಿಟ್ಟು ಚಾಕು ತೆಗೆದು ಕೈ ಕೊಟ್ಟರು. ಹೊಯ್ ಸಳ ಅಂದರು, ಹೊಯ್ ಅಂದರೆ ಹೊಡಿ, ಸಳ ಅಂತ ಸಳಂಗೆ ಅಂದರು. ಅವಾಗ ಅವ್ನು ಹೊಡೆದು ಸಾಯಿಸಿ ಕೊನೆಗೆ ಶೂರ ಅಂತ ಎಲ್ಲ ಕಡೆ ಹೆಸರು ಬಂತು ಇವನಿಗೆ.
ಈಗ ಹೊಡಿಕೊಂಬಾರ್ದು, ಈಚೆ ಬಾ, ಹೊಡ್ಕೊಬಾರ್ದು, ಈಚೆ ಬಾ.
ಹಾಗಾಗಿ ಅದನ್ನು ಹೊಯ್ಸಳ ಅಂತ ಸಾಮ್ರಾಜ್ಯ ಕಟ್ಟಿದ್ರು. ಇವ್ರು ರಾಜನ್ ಮಾಡಿದರು ಇವ್ರನ್ನ, ಸಳನ್ನ. ಇದೇ ಹೊಯ್ಸಳ ಸಾಮ್ರಾಜ್ಯ ಸೃಷ್ಟಿಯಾಯಿತು. ಅವಾಗಲಿಂದ ಅವ್ರ ಸಾಮ್ರಾಜ್ಯ ಸೃಷ್ಟಿಯಾದಾಗ ಎಲ್ಲ ಕಡೆ ಈ ಕಲೆ ಅಂದರೆ ಈ ಎಲ್ಲ ಆರ್ಟು, ಇದೆಲ್ಲ ಆರ್ಟು, ದೇವಸ್ಥಾನ ಎಲ್ಲ ಕಂಪ್ಲೀಟಾಗಿ ನೀವು ಸುತ್ತಲೂ ನೋಡಿದ್ರೆ ಕಂಪ್ಲೀಟ್ ಆರ್ಟ್ ಇರುತ್ತೆ.
ಚಿಕ್ಕಿ ನೋಡು, ನೀರಿದೆ.
ಇದು ಕೈಲೇ ಕೆತ್ತನೆ ಮಾಡಿರೋದು ಎಲ್ಲದನ್ನು, ಕೈ ಕುಟ್ಟಿ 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 ಒಬ್ಬೊಬ್ಬರು ಒಂದೊಂದು ವಿಗ್ರಹ ಮಾಡಿರೋದು. ನಮ್ಮ ಜನ್ರೇಷನ್ 3 ಜನ್ರೇಷನು. ಈಗ ಡ್ಯಾಡಿಗೆ ಎಷ್ಟು 100 ಇಯರ್ಸ್ ಡ್ಯಾಡಿ ಬದುಕಿದ್ರೆ, ಡ್ಯಾಡಿ ಮಗ 100 ಇಯರ್ಸು, ಅವನ ಮಗ 100 ಇಯರ್ಸು, ಅವರೆಲ್ಲ ಆದಮೇಲೆ ಒಂದೊಂದು ದೇವಸ್ಥಾನ ಆಗಿರೋಂಥದ್ದು ಇಂಥದ್ದು.
ಮಗಳು ಮಗಗೆ 100 ಇಯರ್ಸ್ ಮಗಳು.
ಮಗಂಗೆ 100 ಇಯರ್ಸು, ಅವನ ಮಗಂಗೆ 100 ಇಯರ್ಸು, ಮೂರು ಮೂರು ಜನ್ರೇಷನ್ ಸೇರಿ ಕಟ್ಟಿರೋಂಥ ದೇವಸ್ಥಾನಗಳಿವೆಲ್ಲ. ನಮ್ಮದು ಇದನ್ನೆಲ್ಲನೂ ತುಂಬ ಜನ ಹಾಳು ಮಾಡಿದರು. ಇಂಥ ದೇವಸ್ಥಾನಗಳು ಸಾವಿರಾರು ದೇವಸ್ಥಾನಗಳಿದ್ದು ನಮ್ಮದು. ಎಷ್ಟೋ ಜನ ಈ ಥರ ಇದು ಒಂದು ದೇವಸ್ಥಾನ ಈ ಥರದ್ದು, ನಮ್ಮದು ತೌಸಂಡ್ಸ್ ದೇವಸ್ಥಾನಗಳಿದ್ದು ಈ ಥರದ್ದು. ಅದನ್ನು ಕೆಲವರು ಕಿಡಿಗೇಡಿಗಳು ನಮ್ಮ ಕಲ್ಚರ್ನ ಹಾಳು ಮಾಡಬೇಕು, ನಮ್ಮ ಇದನ್ನು ಹಾಳು ಮಾಡಬೇಕು ಅಂತ ಬಂದು ಫಸ್ಟ್ ಅಟ್ಯಾಕ್ ಮಾಡಿ ಎಲ್ಲನೂ ಹೊಡೆದಾಕಿದ್ರು. ಇದೊಂದನ್ನು ಮರಳಲ್ಲಿ ಮುಚ್ಚಿಬಿಟ್ಟಿದ್ರು ಆಗ, ಅವ್ರ ಕೈಗೆ ಸಿಗಾಕೊಂಬಾರ್ದು ಅಂತ ಮೊಘಲರಿಗೆ.
ಈ ದೇವಸ್ಥಾನನಾ? ಈ ದೇವಸ್ಥಾನ ಮಾತ್ರ.
ಅವ್ರ ಕೈಗೆ ಸಿಗಬಾರ್ದು ಅಂತ ಇದೊಂದು ಕಂಪ್ಲೀಟಾಗಿ ಮರಳಲ್ಲಿ ಮುಚ್ಚಿಬಿಟ್ಟಿದ್ರು. ಅವಾಗ ಇವ್ರಿಗೆ ಈ ದೇವಸ್ಥಾನ ಸಿಕ್ಕಿಲ್ಲ. ಮರಳಲ್ಲಿ ಮುಚ್ಚೋದು ಅಂದ್ರೆ ಅದೇನು ಕಡಿಮೆ ದೊಡ್ಡದ, ಬೆಟ್ಟದಷ್ಟು ಮರಳು ತುಂಬಿ ಮುಚ್ಚಿದ್ರಿಂದ ಈ ದೇವಸ್ಥಾನ ಅವ್ರ ಕೈಗೆ ಸಿಗಲಿಲ್ಲ. ಹಾಗಾಗಿ ಇದೊಂದು ದೇವಸ್ಥಾನ ಉಳಿದಿದೆ. ಇನ್ನೊಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ನಿಮ್ಗೆ, ಹಳೆಬೀಡು ಅಂತ, ಇಲ್ಲೇ ಪಕ್ಕದಲ್ಲಿ. ಹಳೆಬೀಡಿಗೆ ಕರ್ಕೊಂಡೋದ್ರೆ ಅಲ್ಲಿ ಗೊತ್ತಾಗುತ್ತೆ ಯಾವ ಥರ ಅಟ್ಯಾಕ್ ಮಾಡಿದ್ರು. ಇದೇ ಥರ ಇತ್ತು ಆ ದೇವಸ್ಥಾನನೂ.
ಈಗ ಅದು ಹಾಳಾಗಿದೆಯಾ?
ಅದು ಹಾಳಾಗಿದೆ, ಅದು ಯಾವ ಥರ ಹಾಳು ಮಾಡಿದ್ದಾರೆ ಅನ್ನೋದು ನೋಡೋಣ ಬನ್ನಿ ಅಲ್ಲಿ. ಅದು ನೋಡಿದಾಗ ಬೇಜಾರಾಗುತ್ತೆ, ಹೊಟ್ಟೆಲ್ಲ ಉರಿಯುತ್ತೆ ಮಗಳೇ. ಯಾಕೆಂದರೆ ಒಂದು ಆಟ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ, ನೀವೊಂದು ಗಣಪತಿ ಮಾಡ್ತೀರ ಅಂದರೆ ಎಷ್ಟು ಕಷ್ಟ ಇದೆ ಮಣ್ಣಲ್ಲಿ. ಆದರೆ ಇಷ್ಟು ದೊಡ್ಡ ಕಲ್ಲಲ್ಲಿ ಕೆತ್ತನೆ ಇಡೀ ದೇವಸ್ಥಾನ ಮಾಡಿದ್ದಾರೆ ಅಂದರೆ ಇದನ್ನು ಹಾಳು ಮಾಡ್ತಾರೆ ಅಂದರೆ ಒಂದೇ ದಿನದಲ್ಲಿ ಎಷ್ಟು ಬೇಜಾರಾಗುತ್ತೆ ಅಲ್ವಾ?
ಅದಕ್ಕೆ ಜಾಸ್ತಿ ಮಣ್ಣೆಲ್ಲ,
ಅದಕ್ಕೆ ಕೆಲವೊಮ್ಮೆ ಬೇಜಾರು ಅಂದರೆ ತುಂಬ ಇಂಥ ವಿಚಾರಗಳಲ್ಲಿ ತುಂಬ ಬೇಜಾರಾಗುತ್ತೆ, ನಮ್ಮ ಕಲ್ಚರ್ನ ಹಾಳು ಮಾಡೋಕ್ಕೆ ತುಂಬ ಅಟ್ಯಾಕ್ಗಳು ನಡೆದಿದೆಯಲ್ಲ ಅಂತ. ಸರಿ ನಡೀರಿ ಹೋಗೋಣ ಒಳಗೆ ಎಲ್ಲ ದೇವಸ್ಥಾನ ನೋಡ್ಕೊಂಡು.
ಜಾಸ್ತಿ ಮಣ್ಣೆಲ್ಲ ಇದಾವೆ.
ಹ್ಞೂ ಹ್ಞೂ.